ಮಲ್ಟಿಪ್ಲೆಕ್ಸ್ನವ್ರಿಗೆ ಏನಾಗಿದೆ ಅಂದರೆ, ಇಲ್ಲೆಲ್ಲ ಓನರ್ಸ್ ಎಲ್ಲ ಬಾಂಬೆಲೇ ಸೇರ್ಕೊಂಡ್ಬಿಟ್ಟಿರ್ತಾರೆ. ಇಲ್ಲಿ ಏಜೆಂಟ್ಸ್ಗಳು ಮಾತಾಡಿದರೆ ಸರ್ will have to ಕೊಟ್ಟ ಕಮ್ಯುನಿಕೇಟ್ ಟು ಬಾಂಬೆ ಅಂತಾರೆ. ಅವರು ಫೈನಾನ್ಷಿಯಲಿ ಸೌಂಡ್ ಇದ್ದಾರೆ, ಅವ್ರಿಗೆ ಏನಾಗ ಏನಾಗಬೇಕಾಗಿದೆ ಇಲ್ಲಿ. ಆಮೇಲೆ ನಾವು ಏನಾರ ಕಮ್ಯುನಿಕೇಷನ್ ಮಾಡಿದ್ರೆ some time they will give respect, some time they will neglect. Yellow ಸಿನಿಮಾ ಒಂಬತ್ತುವರೆ, ನಮ್ಮ ಕನ್ನಡ ಸಿನಿಮಾಗಳಿಗೆ ಪ್ರೈಮ್ ಪ್ಲೇಸ್ ಪ್ರೈಮ್ ಟೈಮ್ ಕೊಡಲ್ಲ ಅವರು, ರಾಜಕೀಯ ಮಾಡ್ತಾರೆ, ಪೊಲಿಟಿಕ್ಸ್ ಮಾಡ್ತಾರೆ. ಬೆಳಗ್ಗೆ ಒಂಬತ್ತುವರೆ ಕೊಡೋ ಜನ ಬರೆದಾಗ ಕೊಟ್ಬಿಡೋದು, ಒಂದು ಶೋ ಬಂದು ಎಷ್ಟೋ ಕಿತ್ತಾಕ್ಬಿಡೋದು. ಯಾವುದೋ ತೆಲುಗು ತಮಿಳು ಸಿನಿಮಾಗೆ ಪ್ರೈಮ್ ಪ್ಲೇಸಲ್ಲಿ ಪ್ರೈಮ್ ಟೈಮಿಗೆ ಕೊಟ್ಬಿಡ್ತಾರೆ. ನಮ್ಮ ಸಿನಿಮಾದಲ್ಲಿ ಕನ್ನಡ ಸಿನಿಮಾಗಳಿಗೆ ಮಲತಾಯಿ ಧೋರಣೆ ಕೆಲಸ ಮಾಡ್ತಾಯಿದ್ದಾರೆ. ನಾವು ಗಮನಿಸ್ತಾ ಇಲ್ಲ ಅಂತ ಅಂದ್ಕೊಂಡ್ರೆ ತಪ್ಪು, ದೊಡ್ಡ ತಪ್ಪು. ಒಂದು fine way that is going to effect for your this thing, ಕ್ಲಿಂತ್ಗೆ ತೊಂದರೆ ಬರುತ್ತೆ. ಅದನ್ನು ಕನ್ನಡ ಪರ ಸಂಘಟನೆಗಳಿಗೆ ಆದರೂ ಅದನ್ನು ನಾವ್ಯಾರು ಯಾವುದೋ ಥರ ಮಾಡ್ತಾಯಿಲ್ಲ. ನೀವು ಕನ್ನಡಕ್ಕೆ ಆದ್ಯತೆ ಕೊಡಿ, ನಾವು ಪರಭಾಷೆ ಚಿತ್ರ ಹಾಕಬೇಡಿ ಅಂತ ನಾವು ಯಾವತ್ತೂ ಹೇಳಲ್ಲ, ಹೇಳೋದು ಇಲ್ಲ. ಬೆಂಗಳೂರು ಹಬ್ಬು, ನಾವು ಎಲ್ಲ ಲ್ಯಾಂಗ್ವೇಜಿನಿಗೂ ಸಮಾನಾಂತರ ಗೌರವ ಕೊಡ್ತೀವಿ, ಯಾರಿಗೂ ಒಂದು ದೂಷಣೆ ಮಾಡಿಲ್ಲ. ಹಂಗಂತ ಬಿಟ್ಟು undue advantage of our patience, ನಮ್ಮ ಪೊಲೈಟ್ನೆಸ್ಸು, ಪ್ರಾಂಪ್ಟ್ನೆಸ್ಸು ತೊಗೊಂಡ್ರೆ ಮುಂದಿನ ದಿನಗಳು ನಾನು ಮಾಡೋದು ಇನ್ಯಾರೋ ಎಚ್ಚೆತ್ಕೊಂಡು ಇನ್ನೇನೋ ಇನ್ನೇನೋ ಆಗೋದ್ರ ಮುಂಚೆ ಅವರೇ ವಾಲಂಟ್ರಿಯಾಗಿ ಎಚ್ಚೆತ್ಕೊಳ್ಳೋದು ಒಳ್ಳೆಯದು ಅಂತ ನಾನು ಮಲ್ಟಿಪ್ಲೆಕ್ಸ್ನವರಿಗೆ ನೇರವಾಗಿ ಹೇಳ್ತೀನಿ. ನಾನು ನನಗೆ ಯಾವ ಥರದ ಭಯ ಇಲ್ಲ. ನಾನು ಸಾಕಷ್ಟು ಸಲ ಫೋನ್ ಮಾಡ್ತೀನಿ, ಪಾಪ ಸಣ್ಣ ಸಣ್ಣ ಸರ್ ಒಂದು ಶೋ ಕೊಡಿ ಅಂತಾನೆ. ಅವನೇನೋ ಆಸೆ ಅನ್ನೋ ಸಿನಿಮಾ ಮಾಡಿರ್ತಾನೆ. ನೋಡಿ ಮೊನ್ನೆ ಮೂರ್ನಾಲ್ಕು ಬ್ಲಿಂಕ್ ಮೂರ್ನಾಲ್ಕು ಒಳ್ಳೊಳ್ಳೆ ಸಿನಿಮಾಗಳು ಓಡೋ ಸಿನಿಮಾ ಸಸ್ಟೈನ್ ಮಾಡೋಕ್ಕಾಗ ಒಂದು ವಾರ ಹಿಡ್ಕೊಳೋದೇ ಇಲ್ಲ. ಪಿಕ್ಚರ್ ಚೆನ್ನಾಗಿ ಹೋಗ್ತಾ ಇದೆ, ಪಿಕ್ಚರ್ ಸೂಪರ್ ಪಿಕ್ಚರ್, ಕೆರೆ ಬೆಟ್ಟ ಒಂದು ಸಿನಿಮಾ, ಬ್ಲಿಂಕ್ ಅಂತ ಸಿನಿಮಾ, ಎಕ್ಸಲೆಂಟ್ ಮೂವೀಸು. ಯಾಕೆ ಸಮಯ ಒಂದು ಶೋ ಹೆಚ್ಚು ಕಡಿಮೆ ಆದರೂ ಜನಕ್ಕೆ ತರಿಸಿ ಒಂದು ಪ್ರೈಮ್ ಟೈಮಲ್ಲಿ ಹಾಕಿ ಪಿಕ್ಚರ್ ನಡೆಸೋದು ಆಗಲ್ವಾ? ಒಂದು ನೀವು ಸಿನಿಮಾ ಇಲ್ಲದೆ ನೀವು ಮಲ್ಟಿಪ್ಲೆಕ್ಸ್ ಯಾಕೆ ಮಾಡ್ತೀರಿ? ಯಾವನು ದೊಡ್ಡ ಪಿಕ್ಚರ್ ಮಾಡಿದ್ರೆ ಸಿನಿಮಾ ಬೇಕು ನಿಮಗೆ, ಸಣ್ಣವ್ರು ಬೇಡವಾ ನಿಮಗೆ? ಹಾಂ, ಯಾಕೆ ಅವ್ರಿಗೂ ಕೂಡ ಒಂದು ಕೊಡಿ ಸ್ವಲ್ಪ ಸ್ವಲ್ಪ ಏನಾರು ಒಂದು ಜೀವ ಕೊಡಲಿ. ಆ ಕೆಲಸ ಮಾಡೋದು ಅವ್ರಿಗಿರ್ಬೇಕು. ಅದು ಕರ್ನಾಟಕದಲ್ಲಿ ನೆಲ ಜಲ ಭಾಷೆ ಎಲ್ಲದೂ ಸದುಪಯೋಗ ಕೊಡ್ತೀರ, ವಾಟ್ರು ತೊಗೊತೀರ, ಬಿಲ್ಡಿಂಗ್ ಕಟ್ತೀರಾ, ಜನ ಬರ್ತೀರಾ, ಕಾಂಪ್ಲೆಕ್ಸ್ ಕೊಡ್ತೀರಾ, ಬಾಡಿಗೆ ಬರುತ್ತೆ, ಮಾಡಿ. ಕನ್ನಡ ಸಿನಿಮಾಗಳ ಆದ್ಯತೆ ಕೊಡಿ, ಪ್ರೈಮ್ಸ್ ಟೈಮ್ಲಿ ಪಿಕ್ಚರ್ಗಳನ್ನು ರಿಲೀಸ್ ಮಾಡೋಕ್ಕೆ ಅವಕಾಶ ಕೊಡಿ ಅಂತ ಕೇಳ್ಕೊತೀನಿ. That we can solve our self. We have to call for all meetings with all departments. ಒಂದು ವಿಶಾಲವಾದ ಮನೋಭಾವನೆಯಿಂದ ನಿಂತ್ಕೊಂಡು ನಮ್ಮ ಸಮಸ್ಯೆಗಳನ್ನು ಸ್ವಲ್ಪ ಕಾಂಪ್ರಮೈಸ್ ಆಗಬೇಕಾಗುತ್ತೆ. To get something you should lose something ಅನ್ನೋ ಭಾವನೆ ಇದ್ದರೆ ಸಕ್ಸಸ್ ಆಗುತ್ತೆ. ಕೇರಳ ಮಾದರಿ ಮಾಡಿ ಸರ್, ಯಾಕಾಗಲ್ಲ? ಈಗ ಚಿತ್ರರಂಗ ಎಲ್ಲ ಕೊಟ್ಟಿದೆ, ಎಲ್ಲರೂ ಬೆಳೆದಿದ್ದೀರಾ, ಅನ್ನ ನೀರು ಮನೆ food class shelter luxury of luxury life ಕೊಟ್ಟಿದ್ದೀರಾ. When when ಚಿತ್ರರಂಗ ತೊಂದರೆ ಇದ್ದಾಗ, ಸಮಸ್ಯೆ ಇದ್ದಾಗ, ಕಷ್ಟ ಇದ್ದಾಗ ಸ್ಪಂದಿಸುವಂಥ ಕೆಲಸ ಮಾಡಿದರೆ ಅವರ ಪುಣ್ಯನೇ ಬೇರೆ.
ಸ್ವಾರ್ಥದ ಮನೋಭಾವನೆ ಬಿಟ್ಟು ವಿಶಾಲವಾದ ಮನೋಭಾವನೆಯಿಂದ ಚಿಂತನೆ ಮಾಡಿದಾಗ ಪರಿಹಾರ ಇಲ್ಲೇ ಇದೆ. ನಾನು ಮಾತಾಡಿ ಕೆಟ್ಟವನಾಗಬೇಕು ಅಂತ ಅಂತ ನನಗೆ ಅನ್ಬೋದು ಅಂತಾರೆ, ಏನೋ ಮಾತಾಡ್ತಾರೆ, ಅದು ತೊಂದರೆ ಇಲ್ಲ. I face the consequences because of the industry. ಇಂಡಸ್ಟ್ರಿನಲ್ಲಿ ಚುನಾವಣೆ ಮಾಡಿ ಜನನ ಎಲ್ಲ ಕೂರಿಸಿದ್ದಾರೆ. ಬಟ್ ಆದರೆ ನಾನು ಯಾರಿಗೂ ಎಲ್ಲೂ ಕಮ್ಯಾಂಡ್ ಮಾಡಲ್ಲ, ಡಿಮ್ಯಾಂಡ್ ಮಾಡಲ್ಲ. I I go with request. Because of my request ನಾನು ಕಾ ಅವತ್ತು ಕಾವೇರಿ ಗಲಾಟೆಯಲ್ಲಿ they have shown us me very big support for me. ಅದೇ ಥರ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನು ರಿಕ್ವೆಸ್ಟ್ ಕಳಕಳಿಯಿಂದ ಪ್ರಾರ್ಥಕೊಂಡು ಪ್ರಾರ್ಥನೆ ಮಾಡ್ತೀನಿ ಕಲಾವಿದರಿಗೆ, ತಾವೇ ಒಂದು ಮಾರ್ಗಸೂಚಿ ಕೊಡಿ, ತಾವೇ ಒಂದು ಸೂತ್ರ ಕೊಡಿ, ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ನನ್ನ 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 ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್, ಅದಕ್ಕೆ ನಾನು ಕೆಲಸ ಮಾಡ್ತೀನಿ. ಇಲ್ಲಿ ಬರೋರು ಸವಾಲು ತೊಗೊಂಡೇ ಬರ್ಬೇಕು. ಇಲ್ಲಿ must must able to face any consequences. ಒಬ್ಬರು ಒಳ್ಳೆಯವರು ಅಂತಾರೆ, ಒಬ್ಬರು ಕೆಟ್ಟರು ಅಂತಾರೆ, ಹೊಸ ಅಧ್ಯಕ್ಷ ಬಂದ ಅಂತಾರೆ, ಅವೆಲ್ಲ ಕಾಮನ್. ಗಟ್ಟಿ ಮೈಂಡ್ ಇದ್ದನು, ಗಟ್ಟಿ ಹೃದಯ ಇದ್ದನು, ಗಟ್ಟಿ ಮೈಂಡ್. ಆಮೇಲೆ ನಮ್ದು ಏನೋ ಒಂದು ಥಾಟ್ಸ್ ಇರುತ್ತೆ, ಗುರಿ ಇರುತ್ತೆ. ಬಂದ ಎಂತಾರೆ ಪಾಪ ಅವ್ರು, ತಪ್ಪೇ ತಪ್ಪೇನಿಲ್ಲ ಅವ್ರದ್ದು. ಆ ಸವಾಲುಗಳನ್ನ ಎದುರಿಸೋದೇ ನನ್ನ ಪಾರ್ಟ್ ಆಫ್ my life. ನೋಡಿ, ಬಂದೆ ನಾನು, ಕಾವೇರಿ ಇಶ್ಯೂ ಬಂತು, ಸೊ ಮಾಡಿದ್ನ, ಆಯ್ತಲ್ಲಮ್ಮ, it a success. ಹೌದು, ಇಡೀ ಕರ್ನಾಟಕದ ಎಲ್ಲೂ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅವಕಾಶ ಕೊಡಿದ್ರು ಕೂಡ ನಾನು ಪೊಲೀಸ್ನವರಿಗೆ ಸ್ಪೆಷಲ್ ರಿಕ್ವೆಸ್ಟ್ ಮಾಡಿಕೊಂಡು ನಾವು ಯಾವುದೇ ತೊಂದರೆ ಆಯ್ತು ಘಟನೆ ಆಗದೆ ಸಿಸ್ಟಮ್ಯಾಟಿಕ್ಕಾಗಿ ವೆಲ್ ಆರ್ಗನೈಸ್ ಆಗಿ ನಮ್ಮ ಆಫೀಸ್ ಬೇರರ್ಸು ಎಲ್ಲ ಸೇರ್ಕೊಂಡು ಮಾಡಿದ್ವಿ. ನಾವು ಒಬ್ಬನೇ ಅಂತಲ್ಲ, ಸಕ್ಸಸ್. ಸೆಕೆಂಡ್ ಪಾಯಿಂಟ್ ಒಂದು ನಾವು ಇದು ಮಾಡಿದ್ವಿ, ಒಂದೇ ವರ್ಷ ಟೈಮ್ ನನಗೆ ಅಧ್ಯಕ್ಷನಿಗೆ ಕೊಡ್ತಾರೆ, ಒಂದು ಒಂದು ವರ್ಷ ಟೈಮ್ ಏನು ಮಾಡ್ಬೋದು. ಸೆಕೆಂಡ್ ಪಾಯಿಂಟ್ ಬಂದು ಸಬ್ಸಿಡಿ ನಾಲ್ಕು ವರ್ಷದಿಂದ ಅನೌನ್ಸ್ ಮಾಡಿಲ್ಲ, ಅವಾರ್ಡ್ ನಾಲ್ಕು ವರ್ಷದಿಂದ ಅನೌನ್ಸ್ ಮಾಡಿಲ್ಲ, ನೆನೆಗುದಿ ಬಿದ್ದಿತ್ತು ಕರೋನಾದಿಂದ ಮನೆ ಮಾಡೇ ಇಲ್ಲ. ನಾನು repeatedly I went to the department, requested the all concerned officers. ಮುಖ್ಯಮಂತ್ರಿಗಳು ಕೇಳಿದಾಗ ಮುಖ್ಯಮಂತ್ರಿಗಳು ಕನ್ಸರ್ನ್ಡ್ ಇದು ಕೇಳಿ, ಅವಾಗ ಇವರಿದ್ದರು ನಮ್ಮ ಹೇಮಂತ್ ನಿಂಬಾಳ್ಕರು, ಬಹುಶಃ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಹೇಳಿದ್ರು ಸ್ಟೇಜ್ ಮೇಲೆ. ನಾನು ಅದು ಹಿಂದೆ ಬಿದ್ದು ಸರ್ಕಾರಕ್ಕೆ ನಾಲ್ಕು ವರ್ಷದ ಸಬ್ಸಿಡಿ ಅವಾರ್ಡ್ ಎರಡು ಅನೌನ್ಸ್ ಮಾಡಿದೆ. ಅಲ್ಲೊಂದು ತಿಂಗಳು ಟೈಮ್ ಹೋಯ್ತು ನಮ್ಮದು, ಓಡಾಡಿದೆ ಮಾಡಿದೆ, ಕೆಲಸ ಮಾಡಿದೆ. ಅದಾದಮೇಲೆ ಕೆಲವು ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮಾಡ್ತಿದ್ದೀವಿ, ಹೆಲ್ತ್ ಕ್ಯಾಂಪ್ ಮಾಡ್ತಾಯಿದ್ದೀವಿ. And ninety years of functions ಅವತ್ತು ನಮ್ಮ ಚಿತ್ರರಂಗ ತೊಂಬತ್ತು ಹುಟ್ಟುಹಬ್ಬದ ಕಾರ್ಯಕ್ರಮ ಕೂಡ ನಾವು ಮಾಡಿದ್ವಿ. ಸಿ, ಇಂಥ ಸವಾಲುಗಳನ್ನು ಒಬ್ಬರು ಮ ಒಬ್ಬೊಂದು ಕಡೆ ಒಂದು ಒಂದು ಸೈಡ್ ಪಾಸಿಟಿವ್ ಸಿಗುತ್ತೆ, ಸ್ವಲ್ಪ ನೆಗೆಟಿವ್ ಇರ್ತಾರೆ. ಪಾಸಿಟಿವ್ ನೆಗೆಟಿವ್ನ ಎರಡು ಸಮತೋಲ ತೊಗೊಂಡೋದೇ ಅಧ್ಯಕ್ಷರ ಜವಾಬ್ದಾರಿ, ಕರೆಕ್ಟಾ? ಎರಡನ್ನ ಬ್ಯಾಲೆನ್ಸ್ ಮಾಡೋದೇ ನಮ್ಮ ಕೆಲಸ. ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಒಂದು ವರ್ಷ ಅವಧಿಯಲ್ಲಿ ಕಾಂಟ್ರವರ್ಸಿ ಇಲ್ಲದೆ ಮುಗಿಸ್ಕೊಂಡು ಹೋದರೆ ಅದು ಒಂದು ದೊಡ್ಡ ಯುದ್ಧ, ಇಂಡೋ ಇಂಡೋ ಪಾಕಿಸ್ತಾನ ಯುದ್ಧದಲ್ಲಿ ಗೆದ್ದಂಗೆ ಅಂತ ನನ್ನ ಅನಿಸಿಕೆ. ಆ ಥರ ನಾವೆಲ್ಲ ಚಿತ್ರರಂಗದಲ್ಲಿರೋ ನಿರ್ಮಾಪಕರು, ವಿತರಕರು, ಪ್ರದರ್ಶಕರು ಭಾಳ ಒಳ್ಳೆಯವರು. ನನಗೆ ಕೋಆಪ್ರೇಟ್ ಮಾಡಿದ್ದಾರೆ, ಅಧ್ಯಕ್ಷ ಮಾಡಿದ್ದಾರೆ. ಯಾವತ್ತೂ ಯಾವಾಗಲೂ ಅವ್ರ ಬಗ್ಗೆ ನನಗೆ ಗೌರವ ಇದೆ, ಚಿರಋಣಿಯಾಗಿರ್ತೀನಿ. ಎಲ್ಲ ಕಾರ್ಯಕರ್ತ ಸಮಿತಿ ಸದಸ್ಯರು ಕೂಡ ನನಗೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ I am hats hats off to them.